ನಾವು ಈ ಕಡೆ ಚಿಕ್ಕೋಡಿ ಭಾಗದಾಗ ಹೋರಾಟ ಬಂದಿರತಕ್ಕಂಥ ಸಂದರ್ಭದಾಗ ಹಂಚಿನಾಳ ಕಾರ್ಯಕ್ರಮವನ್ನು ಮುಗಿಸಿ ನಾಗರಮುನ್ನೋಳಿ ಬರ್ತಕ್ಕಂಥ ಸಂದರ್ಭದಾಗ ಅವಾಗ ನಾವು ಸುಮಾರು ಹತ್ತಾರು ಗಾಡಿ ಇದ್ದು ನಮ್ಮ ಜೊತೆ. ಹೋಗೋ ಸಂದರ್ಭದಾಗ ಅಚಾನಕ ಆ ಗಾಡಿ ಟೇರಿಂಗ್ ಎಕ್ಸೆಲ್ ಕಟ್ ಆಗಿ, ಯಾರು ಕೂಡ ಅಲ್ಲೇನ ಆಕ್ಸಿಡೆಂಟ್ ಆಗಲಿ ಯಾರು ತಂದು ಹಾಸಿದ್ದಲ್ಲ, ಎಕ್ಸೆಲ್ ಕಟ್ ಆಗ ಅಂದ್ರೆ ಅದು ಟೈರಿಂಗ್ ಕಂಟ್ರೋಲ್ ಆಗಲಿಲ್ಲ. ಕಂಟ್ರೋಲ್ ಆಗಲ್ದ ತೆಗ್ದಿತ್ತು, ತೆಗಿನ್ಯಾಗ ಹೋಗಿ ಮತ್ತೆ ಮ್ಯಾಲ ಒಂದು ಕಂಬಿತ್ತು. ಅಚಾನಕ ಅದು ಬಹಳ ಗಂಭೀರವಾಗಿ ಕೂಡ ಗಾಡಿ ಗಾಯ ಆಯ್ತು. ಆದ್ರೂ ಕೂಡ ನಿಮ್ಮೆಲ್ಲರ ನಮ್ಮ ರೈತ ದೇವರ ಆಶೀರ್ವಾದ, ಜಗನ್ಮಾತೆ ಆಶೀರ್ವಾದದಿಂದ ಏನೂ ಕೂಡ ಇವತ್ತ ಒಂಚೂರು ಕೂಡ ನಮಗ ಖರ್ಚಾಗಿಲ್ಲ, ಏನೂ ಕೂಡ ಅಂತ ಶರೀರ ಕೂಡ ಇದಾಗಿಲ್ಲ. ಯಾರು ಕೂಡ ಆತಂಕ ಪಡಕ್ಕೆ ಹೋಗ್ಬೇಡ್ರಿ. ನಾನು ಈಗಾಗಲೇ ಆ ಕಾರ್ಯಕ್ರಮ ಮುಗಿಸಿ ಮೂರು ಹಳ್ಳಿಗಳನ್ನ ಉದ್ಘಾಟನೆ ಮಾಡಿ ಸಾವಿರಾರು ಜನ ಶಾಲೆ ಹಾಕಿದೀವಿ. ಈಗೂ ಕೂಡ ಮತ್ತೆ ಏನಾಗ ಎರಡು ಕಾರ್ಯಕ್ರಮ ಅದಾವು. ತಾವು ಯಾರು ಆತಂಕ ಪಡಂಗಿಲ್ಲ. ನಿಮ್ಮ ಆಶೀರ್ವಾದ ಇರೋವರೆಗೂ, ನಾವಿನ್ನ ನಮ್ಮ ಪ್ರಾಣ ಇರೋವರೆಗೆ ನಿಮ್ಮ ಸೇವೆ ಮಾಡೋರನ್ನ ತಾವು ಯಾರೂ ಆತಂಕ ಪಡಬೇಕಾಗಿಲ್ಲ. ತಾವೆಲ್ಲ ಸಂತೋಷವಾಗಿರ್ಬೇಕು.
ಮಾಳಪ್ಪ ತಮ್ಮದಿಯವರು ಈ ಒಂದು ಶಾಲನ್ನು ಧರಿಸಬೇಕಾಗಿ ವಿನಂತಿ.
ಎಲ್ಲರಿಗೂ ನಪ್ಕೊಂಡು ಯಾರ್ಯಾರೆಲ್ಲ ಎಲ್ಲ ಬಡವರ ಹೆಸರು.